ಮೊದಲನೇದಾಗಿ ನಿರ್ಮಾಪಕರು, ನಿರ್ದೇಶಕರು, ಪ್ರತಿಯೊಂದು I think ಒಂದು ಆರ್ಟಿಸ್ಟ್ ಆಗೋ, ಒಂದು ಆ್ಯಕ್ಟರ್ ಆಗಿ, ಒಂದು ಹೀರೋ ಆಗಿ ಈ ಸಿನಿಮಾನಲ್ಲಿ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಆ್ಯಂಡ್ I think ಪ್ರತಿಯೊಬ್ಬರದ್ದು performance ಸಿನಿಮಾನಲ್ಲಿ ಇವತ್ತು ಪ್ರೂವ್ ಆಗ್ತಾಯಿತ್ತು. ಮತ್ತು ಒಂದು ಕಂಟೆಂಟು, ಆಮೇಲೆ ಒಂದು ಪರ್ಫಾರ್ಮೆನ್ಸ್ ಇದ್ದರೆ ಸಿನಿಮಾ ಹೆಂಗಿರುತ್ತಂತ I think one more example. ಇತ್ತೀಚೆಗೆ ನಾನು ಮಾದೇವ ನೋಡಿದಾಗ ಅದೇ ಹೇಳಿದ್ದು. ಸೊ ಈ ಸಿನಿಮಾ ನೋಡಾದ್ಮೇಲೂ ಅದೇ ಹೇಳ್ತಾ ಇದ್ದೀನಿ. ಕಂಟೆಂಟ್ ಅನ್ನೋದು, ಪರ್ಫಾರ್ಮೆನ್ಸ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನು ಈ ಸಿನಿಮಾಲೂ ನೋಡ್ಬೋದು. ಪ್ರತಿಯೊಬ್ಬರು ಆರ್ಟಿಸ್ಟನ್ನು I think ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ಒಂದು ಮೆಸೇಜ್ ಇದೆ ಸರ್, ಒಂದು ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಎಲ್ಲ ಕನ್ನಡ ಜನತೆಗೆ ಬಂದು ಸಿನಿಮಾನ ನೋಡಿ. ಇತ್ತೀಚೆಗೆ ಯಾವುದೋ ಒಳ್ಳೆ ಸಿನಿಮಾ ಬರ್ತಿಲ್ಲ ಬರ್ತಿಲ್ಲ ಅಂತ ಏನು ಹೇಳ್ತಾ ಇದ್ರು, ಖಂಡಿತ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇತ್ತು ಇವಾಗ. ಆ ಲಿಸ್ಟಿಗೆ ಖಂಡಿತ ಈ X&Y cinema ಸೇರ್ಪಡೆ ಆಗುತ್ತೆ. ಒಂದು ತಂದೆ ತಾಯಿ ಬಗ್ಗೆ ಒಂದು ಸೆಂಟಿಮೆಂಟ್ ಆಗಿರ್ಬೋದು, ಜೀವನ ಎಷ್ಟು ಮುಖ್ಯ ಅನ್ನೋದು, ಲೈಫ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದು, ಆ ಲೈಫಲ್ಲಿ ಇದ್ದಾಗ ಏನು ಚೆರಿಷ್ ಮಾಡೋದು, ಪ್ರತಿಯೊಂದನ್ನು I think ಒಂದು ಚಿಕ್ಕ ಚಿಕ್ಕ ಡೀಟೇಲಿಂಗನ್ನು, ನಾವು ಇರೋ ದಿನ ಎಷ್ಟು ಖುಷಿಯಾಗಿರ್ಬೋದು, ಲೈಫ್ನ ಯಾವ ಥರ ಅನುಭವಿಸ್ಬೋದು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. I think hats off to the director and ಪ್ರತಿಯೊಬ್ಬರನ್ನ ಆರ್ಟಿಸ್ಟನ್ನು hats off. And ಆ ಸೆಂಟಿಮೆಂಟು ನಿಜವಾಗ್ಲೂ ಕಣ್ಣಲ್ಲಿ ನೀರೇ ತುಂಬ್ಕೊಂಬಿಡ್ತು ಲಾಸ್ಟಲ್ಲಿ, ಅದು ಕ್ಲೈಮ್ಯಾಕ್ಸಲ್ಲಿ, that last 5 minutes of that movie ತುಂಬ ಎಮೋಷ್ನಲ್ ಆಗಿತ್ತು. ಒಂಥರ ನೋಡಿದ್ರೆ ಲೈಫ್ ಏನು ಅಂತ ತುಂಬ ಒಂದು ರಿಕಲೆಕ್ಟ್ ಆಗ್ಬಿಡುತ್ತೆ ಈ ಸಿನಿಮಾ ನೋಡಿದ್ಮೇಲೆ. ಸೊ ದಯವಿಟ್ಟು ಪ್ಲೀಸ್, ಒಂದು ಸಿನ್ಸಿಯರ್ ರಿಕ್ವೆಸ್ಟ್, ಸಿನಿಮಾನ ಬಂದು ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಜವಾಗ್ಲೂ ಇಂಥ ಒಂದು ಟ್ಯಾಲೆಂಟೆಡ್ ಡೈರೆಕ್ಟರ್ಸು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಕು. ಆ್ಯಂಡ್ ಈ ಸಿನಿಮಾನ ಬೆಳೆಸಿ. ಸಿನಿಮಾಗಳನ್ನ ನೋಡ್ಕೊಂಡು ಬರ್ತಾ ಇದ್ದೀರಾ. ಯಾಕೆ ಜನ ಥಿಯೇಟ್ರಿಗೆ ಬರ್ತಿಲ್ಲ ಬರ್ತಿಲ್ಲ ಅಂತ ಬರ್ತಾಯಿದೆ. ಬಟ್ ಇವಾಗ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ದಯವಿಟ್ಟು ಬಂದು ನೋಡಿ. ಕಂಪ್ಲೀಟ್ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿಯೊಬ್ಬರೂ ಸಿನಿಮಾ ನೋಡಬೇಕು. ಆಮೇಲೆ ಒನ್ ರಿಕ್ವೆಸ್ಟ್, I think ಎಲ್ಲ ಮಕ್ಕಳು ತಂದೆ ತಾಯಿನ ಕರ್ಕೊಂಬಂದು ಈ ಸಿನಿಮಾ ನೋಡಿದ್ರೂ I think ಒಂದು ತುಂಬ ಒಂದು ಒಳ್ಳೆ ರಿಯಲೈಸೇಷನ್ ಆಗುತ್ತೆ. So please do watch the cinema and entire team, XY ಟೀಮ್ಗೆ, X&Y ಟೀಮ್ಗೆ ಆಲ್ the very best. ಎಲ್ಲ ಒಳ್ಳೇದಾಗಲಿ ಟು ಆಲ್ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್, ಪ್ರತಿಯೊಬ್ಬರಿಗೂ all the very best. And Satyaprakash ಅವ್ರಿಗೆ ಸ್ಪೆಷಲಿ ಇಂಥ ಒಂದು ಒಳ್ಳೆ ಕಂಟೆಂಟು, ಡೈರೆಕ್ಷನ್ನು, ಸ್ಕ್ರೀನ್ ಪ್ಲೇ ಪ್ರತಿಯೊಂದನ್ನು ಅವ್ರು ಮಾಡ್ಯಾರೆ. So hats off to them, all the best, ಎಲ್ಲ ಒಳ್ಳೇದಾಗಲಿ. Thank you.